ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು kset 2024. ಸೊ ಇದಕ್ಕೆ ಮನೆಯಲ್ಲೇ ನಿಮ್ಮ ಫೋನಲ್ಲೇ ಹೆಂಗೆ ಅಪ್ಲಿಕೇಶನ್ ಹಾಕೋದು ಅಂತೇಳಿ ಹೇಳ್ಕೊಡ್ತೀನಿ. ಸೊ ಫಸ್ಟಾಗಿ ಗೂಗಲಲ್ಲಿ KE ಅಂತ ಸರ್ಚ್ ಕೊಟ್ಟರೆ ಫಸ್ಟ್ ಏನು KE home page ಬರುತ್ತೆ. ಫಸ್ಟು ಅದನ್ನು ಓಪನ್ ಮಾಡ್ಕೊಂಡ್ಬಿಡ್ಬೇಕು ಕ್ರೋಮಲ್ಲಿ. ಆನಂತರ ಇಲ್ಲಿ ಮೂರು ಮೇಲ್ಗಡೆ ಕಾಣಿಸ್ತಿರೋ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಪ್ರವೇಶ ಹೋದ್ಮೇಲೆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ kset 2024 ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಡ್ಬೋದು. ಸೊ ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಫಸ್ಟ್ ಏನು ಕಾಣಿಸ್ತದೆ ನಿಮಗೆ, kset 2024 online application link 3724. So ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಡಬೇಕು ನೀವು. ಆನಂತರ ನಿಮಗೊಂದು ಹೊಸ ವೆಬ್ ಪೇಜ್ ಓಪನ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ಬೋದು, karnemaka.kar.nic.in ಅಂತೇಳಿ. ಇದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ ಡೈರೆಕ್ಟಾಗಿ. ಸೊ ಈ ಥರ ಬಂದಮೇಲೆ ನೀವು ಫಸ್ಟು ಸೊ ಈ ಥರ ಓಪನ್ ಆದಮೇಲೆ ಫಸ್ಟ್ ಸ್ಟೆಪ್ಪಲ್ಲಿ "Submit application for Karnataka State Eligibility Test" ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗಿರುತ್ತೆ. ಇಲ್ಲಿ ನಿಮ್ಮದು ಆಲ್ರೆಡಿ ಫಸ್ಟ್ kset ನಿಮ್ಮದು ಆಲ್ರೆಡಿ ಸೆಲೆಕ್ಟ್ ಆಗಿರುತ್ತೆ. ಆನಂತರ ಸಬ್ಜೆಕ್ಟ್, ಫಾರ್ ಎಕ್ಸಾಂಪಲ್ ನಿಮ್ಮ ಯಾವ ಸಬ್ಜೆಕ್ಟ್ ಇರುತ್ತೆ ಅಂಥೇಳಿ, ಮತ್ತು ನಿಮ್ಮ ಸಬ್ಜೆಕ್ಟ್ ಮೇಲೆ ನಿಮ್ಮ ಸೆಂಟರ್ ಡಿಪೆಂಡ್ ಆಗಿರುತ್ತೆ. ನಾನು ಆಲ್ರೆಡಿ ಅದು ನಿಮ್ಮ ಇನ್ಫಾರ್ಮೇಷನ್ ನಿಮ್ಗೆ ಕೊಟ್ಟಿದ್ದೀನಿ. ಸೊ ಇಲ್ಲಿ ನಾನು ಫಾರ್ ಎಕ್ಸಾಂಪಲ್ ಎಕನಾಮಿಕ್ಸ್ ತೊಗೋತಿದ್ದೀನಿ. ಸೊ ಆನಂತರ ನೀವು "Have you got eligible" ಅಂದರೆ ಹೋದ ವರ್ಷ ಅಥವಾ ನೀವು ಮೊದಲೇ ಯಾವುದಾದ್ರೂ ಕೆ ಸೆಟಲ್ಲಿ ಕ್ಲಿಯರ್ ಆಗಿದ್ದೀರಾ ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ನೋ ಅಂತ ಕೊಡಬೇಕಾಗಿರುತ್ತೆ, ಯಾಕಂದರೆ ಎಸ್ ಅಂತ ಕೊಟ್ಟರೆ ನೀವು ಅಪ್ಲೈ ಮಾಡೋಕ್ಕೆ ಬರೋಂಗಿಲ್ಲ. ಸೊ ಇಲ್ಲಿ ಕ್ಯಾಂಡಿಡೇಟ್ಸ್ ಫುಲ್ ನೇಮ್ ಇದೆ. ನಾನು ಫಾರ್ ಎಕ್ಸಾಂಪಲ್ ಹರೀಶ್ ಅಂತೇಳಿ ತಗೋತಿದ್ದೀನಿ. ಸೊ ಇದು ಒಂದು ಜಸ್ಟ್ ಡೆಮೋ. ಸೊ ಆನಂತರ ನಿಮ್ಮ ಜೆಂಡರ್ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಆನಂತರ ತಾವು ವಿವಾಹಿತರೆ ಅಂತ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಆನಂತರ ಫಾದರ್ ನೇಮ್. ಸೊ ಆನಂತರ ನಿಮ್ಮ ಫಾದರ್ ನೇಮನ್ನ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ, ಅಂದರೆ ನೀವು ಎಂಟರ್ ಮಾಡಬೇಕಾಗಿರುತ್ತೆ. ಆನಂತರ ನಿಮ್ಮದು ಮದರ್ ನೇಮ್. ಸೊ ನಾನಿಲ್ಲಿ ಒಂದು ಡೆಮೋ ಇರೋದ್ರಿಂದ ಸೊ ಈಸಿ ಏನು ಬರುತ್ತೆ ಅದು ತೊಗೋತಿದ್ದೀನಿ. ಆನಂತರ ನೀವು ಕ್ಯಾಟಗರಿ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಿಮ್ಮ RD ನಂಬರ್ನ ಎಂಟರ್ ಮಾಡಬೇಕಾಗಿರುತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ದು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಜನರಲ್ ಅಂತೇಳಿ ತಗೋತಿದ್ದೀನಿ. ಸೊ ಜನರಲ್ ಅವ್ರಿಗೆ ಯಾವುದೇ ಒಂದು RD ನಂಬರ್ನ ಅಗತ್ಯ ಇರೋದಿಲ್ಲ. ಆನಂತರ ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತೆ ಅಂಥೇಳಿ ಅದನ್ನು ತಗೋಬೇಕು ನಾವು. ಸೊ ಡೇಟ್ ಆಫ್ ಬರ್ತ್ ಕೊಟ್ಮೇಲೆ 10th A ಅಲ್ಲಿ ನಿಮಗೆ ಏಜ್ ಎಷ್ಟಿದೆ ಅಂಥೇಳಿ ಅವರೇ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತಾರೆ. ಆನಂತರ ನಿಮ್ಮ ಪೂರ್ಣ ವಿಳಾಸವನ್ನು ನೀವು ಹಾಕಬೇಕಾಗಿರುತ್ತೆ. ಆನಂತರ ನಿಮ್ಮ ತಾಲೂಕು, ಸೊ ಡಿಸ್ಟಿಕ್ ಯಾವುದಿರುತ್ತೆ, ಸೊ ಆ ಡಿಸ್ಟಿಕ್ಕು ಮತ್ತು ತಾಲೂಕು ಹಾಕಿದ ತಕ್ಷಣ ನಿಮ್ಮದು ಇಲ್ಲಿ ಫಾರ್ ಎಕ್ಸಾಂಪಲ್ ಇದು ತಗೋತಿಲ್ಲ. ಸೊ ನಾವು ಇವಾಗ ಏನು ಮಾಡ್ತಿದ್ದೀನಿ ಅಂದರೆ, ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರು ಅರ್ಬನ್ ತೊಗೊಂಡಿದ್ದೆ.
ಸೊ ಇವಾಗ ಬೆಂಗಳೂರು ಅಂತಲೇ ಟೈಪ್ ಮಾಡ್ತಿರೋದು ನಾನು. ಸೊ ಇಲ್ಲ ನಂತರ ಪಿನ್ ಕೋಡ್ನ ಎಂಟರ್ ಮಾಡಬೇಕಾಗಿರುತ್ತೆ. ಪಿನ್ ಕೋಡು ಏನಾದರೂ ಒಂದು, ಇಲ್ಲಾಂದರೆ ಯಾವುದಾದ್ರೂ ಒಂದು ಎಂಟರ್ ಮಾಡಿ. ಇಲ್ಲಿ ನಿಮಗೆ ಫೋನ್ ನಂಬರ್ ಕೇಳ್ತಿದ್ದಾರೆ. ಸೊ ನಿಮ್ಮದು ಒಂದು ವ್ಯಾಲಿಡ್ ಫೋನ್ ನಂಬರ್ನ ನೀವು ಪ್ರೊವೈಡ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಒಂದು ಮೇಲ್ ಐಡಿಯನ್ನು ಕೇಳ್ತಿದ್ದಾರೆ. ಸೊ ರ್ಯಾಂಡಮ್ ಆಗಿ ಒಂದು ಮೇಲ್ ಐಡಿನ ನಾನು ಎಂಟರ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನೀವು ನಿಮ್ಮ ಒಂದು ಮೇಲ್ ಐಡಿನ ಎಂಟರ್ ಮಾಡಬೇಕಾಗಿರುತ್ತೆ ಫಾರ್ ಫರ್ದರ್ ಅಸಿಸ್ಟೆನ್ಸ್. ಇಲ್ಲಿ ನಿಮ್ಮದು SSLC register number enter ಮಾಡಬೇಕಾಗಿರುತ್ತೆ. ಸೊ ನಂತರ ನಿಮ್ಮದು ಕ್ವಾಲಿಫಿಕೇಷನ್ MSc compulsory. So ಒಂದೇ ಕ್ವಾಲಿಫಿಕೇಷನ್ ಇದೆ ಅದು. Have you passed in PG exam? So ನೀವು ಸ್ಟೂಡೆಂಟ್ ಇನ್ನೂ ಓದ್ತಿದ್ದೀರಾ ಅಂದರೆ first year, second year MSc, no ಅಂತ ಹಾಕಬೇಕಾಗಿರುತ್ತೆ. ನೋ ಅಂತ ಹಾಕಿದರೆ ಇಲ್ಲಿ ಎಸ್ ಹಾಕಬೇಕಾಗಿರುತ್ತೆ, ಯಾಕಂದರೆ ನೀವು ಅಪಿಯರ್ ಮಾಡಿ ರಿಸಲ್ಟ್ ವೇಟ್ ಮಾಡ್ತಿದ್ದೀರಾ ಅಂತೇಳಿ. ಇಲ್ಲಿ ನಿಮ್ಮ ಯೂನಿವರ್ಸಿಟಿ ನೇಮನ್ನು ಹಾಕಬೇಕಾಗಿರುತ್ತೆ. ಇಲ್ಲಿ ನಾನು ಎಸ್ ಅಂತ ಹಾಕ್ತಿದ್ದೀನಿ. ಸೊ ಯೂನಿವರ್ಸಿಟಿ ನೇಮ್ ಬೇಕಾಗಿಲ್ಲ. ಸೊ ಇಲ್ಲಿ ನಿಮ್ಮದು CGPA ಅಥವಾ ಪರ್ಸೆಂಟೇಜ್ ಹಾಕಬೇಕಾಗಿರುತ್ತೆ. ಸೊ ನಾನಿಲ್ಲಿ ಪರ್ಸೆಂಟೇಜ್ ತೊಗೋತಿದ್ದೀನಿ. ಮಾರ್ಕ್ಸ್ ಒಬ್ಟೈನ್ಡ್ ಬಂದುಬಿಟ್ಟು ನೀವು ರ್ಯಾಂಡಮ್, ನಾನು ರ್ಯಾಂಡಮ್ ಹಾಕ್ತಿದ್ದೀನಿ. ಸೊ ಇಲ್ಲಿ ನೀವು ನಿಮ್ಮ ಎಷ್ಟು ಮಾರ್ಕ್ಸ್ ಇದೆ ಅಂಥೇಳಿ ಆ ಮಾರ್ಕ್ಸನ್ನು ಇಲ್ಲಿ ಎಂಟರ್ ಮಾಡಬೇಕಾಗಿರುತ್ತೆ. ಆನಂತರ ನಿಮ್ಮ ಯೂನಿವರ್ಸಿಟಿ ನೇಮ್ ಹಾಕಬೇಕಾಗಿರುತ್ತೆ. ನೀವು PhD holder ಅಂತ ಕೇಳ್ತಿದ್ದಾರೆ. ಸೊ ನೀವು ಸೆಂಟ್ರಲ್ ಅಥವಾ ಸ್ಟೇಟ್ ಗೌರ್ಮೆಂಟ್ ಸರ್ವೆಂಟ್ ಅಂತ ಹೇಳಿ ಕೇಳ್ತಿದ್ದಾರೆ. ಅಥವಾ ನೀವೇನಾದರೂ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಇದ್ದರೆ ಎಸ್ ಅಂತ ಹಾಕ್ಬೋದು, ಇಲ್ಲಾಂದರೆ ನೋ ಅಂತ ಹಾಕ್ಬೋದು. ಸೊ ನೀವು ಡಿಸ್ಮಿಸ್ ಆಗಿದ್ದೀರಾ ಅಂತ ಕೇಳ್ತಿದ್ದಾರೆ. ಇದ್ದರೆ ಎಸ್ ಅಂತ ಹಾಕ್ಬೋದು, ಇಲ್ಲ ನೋ ಅಂತ ಹಾಕ್ಬೋದು. ಆನಂತರ ನಿಮ್ಮ ಆಧಾರ್ ಕಾರ್ಡಿನ ಕೊನೆಯ 4 ಸಂಖ್ಯೆನ ಎಂಟರ್ ಮಾಡಬೇಕಾಗಿರುತ್ತೆ. ಆನಂತರ ಟೆಸ್ಟ್ ಸೆಂಟರ್, ಸೊ ಆ ಸಬ್ಜೆಕ್ಟಿಗೆ ಟೆಸ್ಟ್ ಸೆಂಟರ್ ಯಾವುದಿದೆ ಅಂಥೇಳಿ, ಸೊ ಆ ಸೆಂಟರ್ ಮೇಲೆ ನೀವು ಸೆಲೆಕ್ಟ್ ಮಾಡಿಕೊಂಡು ಡಿಕ್ಲರೇಷನ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ ಪ್ರಿವ್ಯೂ ಕೊಟ್ಟರೆ, ಸೊ ನಿಮಗೆ ನೀವೇನು ಎಂಟರ್ ಮಾಡಿರ್ತೀರಿ ಎಲ್ಲ ಬರ್ತಾರೆ ಡೀಟೇಲ್ಸ್ ಇಲ್ಲಿ. ಸೊ ಇಲ್ಲಿ ಕ್ಯಾಪ್ಚಾ ಕೇಳ್ತಿದ್ದಾರೆ. ಸೊ ಎಲ್ಲ ನಿಮ್ಮದು ಡಾಟಾ ವೆರಿಫೈ ಮಾಡ್ಕೊಂಡ್ಮೇಲೆ ನೀವು ಕ್ಯಾಪ್ಚಾ ಎಂಟರ್ ಮಾಡಿ ಸೇವ್ ಚೇಂಜಸ್ ಮೇಲೆ ಕೊಟ್ಟರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗಿರುತ್ತೆ. ಇಲ್ಲಿ ನಿಮ್ಮದು ಸ್ಕ್ರೀನ್ಶಾಟ್ ತೊಗೊಳ್ಳೋದು ಕಂಪಲ್ಸರಿ. ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಥವಾ ಈ ನಿಮ್ಮ ಅಪ್ಲಿಕೇಶನ್ ನಂಬರ್ನ ಬರೆದಿಡಬೇಕಾಗಿರುತ್ತೆ. ತುಂಬ ಜನ ಸರ್, ಹೋದ ಸತಿ ನಾನು ಕಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಹೇಳಿದರು, ಸರ್ ನಾವು ಸ್ಕ್ರೀನ್ಶಾಟ್ ತೊಗೊಂಡಿಲ್ಲ, ಆಮೇಲೆ ನಿಮಗೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಫೋನ್ಪೇ ಅಥವಾ ಅಂದರೆ ಫೋನ್ಗೆ ಅಥವಾ ಮೇಲ್ಗೆ ಬಂದಿಲ್ಲ ಅಂಥೇಳಿ. ಸೊ ಆವಾಗ ನೀವು ಮತ್ತೆ KA ಅವ್ರಿಗೆ ಮೇಲ್ ಮಾಡಿ ತೊಗೋಬೇಕಾಗಿರುತ್ತೆ. ಅದಕ್ಕಿನ್ನೂ ಬೆಟರ್ ಅಂದರೆ ಇಲ್ಲ ನಿಮ್ಮ ಅಪ್ಲಿಕೇಶನ್ ನಂಬರ್ನ ನೀವು ಸ್ಕ್ರೀನ್ಶಾಟ್ ಮಾಡಬೇಕು. ಸೊ ಆಮೇಲೆ ಹೋಮ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮದು ಫೋಟೋ ಮತ್ತು ಸಿಗ್ನೇಚರ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ID ಮತ್ತು ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ತೊಗೊಂಡಿದ್ದು ಎಂಟರ್ ಮಾಡ್ತಿದ್ದೀನಿ. ಸಬ್ಮಿಟ್ ಮಾಡಿದ್ಮೇಲೆ ಈ ಥರ ಓಪನ್ ಆಗಿರುತ್ತೆ. ಸೊ ಇಲ್ಲಿ ನಿಮ್ಮದು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿದರೆ ನಿಮ್ದು ಆಗಿರುತ್ತೆ. ಆನಂತರ ಫೀ ಪೇಮೆಂಟ್, ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ಮತ್ತೆ ನಿಮ್ಮ ಅಪ್ಲಿಕೇಶನ್ ID ಮತ್ತು ನಿಮ್ಮದು ಡೇಟ್ ಆಫ್ ಬರ್ತ್ನ ಹಾಕಬೇಕಾಗಿರುತ್ತೆ. ಇಲ್ಲಿ ನಾನು ಒಂದು ಡೆಮೋ ಅಕೌಂಟ್ ಹಾಕಿದ್ದೆ, ಬಟ್ ಇವಾಗ ನನಗೆ ಪರಿಚಯ ಇರೋರು ಒಬ್ರದ್ದು ಅವ್ರ ಅಕೌಂಟ್ ತೊಗೊಂಡು ಪೇಮೆಂಟ್ ಮಾಡಿ ಅದು ಯಾವ ರೀತಿ ಪೇಮೆಂಟ್ ಮಾಡ್ತಾರೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ.
ಸೊ ಆ್ಯಕ್ಚುಲಾಗಿ ಇಷ್ಟೊತ್ತವರೆಗೂ ನಿಮಗೆ ಒಂದು ಡೆಮೋ ಅಕೌಂಟ್ ಹೆಂಗೆ ಕ್ರಿಯೇಟ್ ಮಾಡೋದಂತ ತೋರಿಸಿದ್ದೆ. ಸೊ ಇಲ್ಲಿ ನಿಮ್ಮ ಡೀಟೇಲ್ಸ್ ಹಾಕಿ ನೀವು ಅಕೌಂಟ್ನ ಕ್ರಿಯೇಟ್ ಮಾಡಿದ್ಮೇಲೆ, ಇವಾಗ ನಾನು ಡೆಮೋ ಅಕೌಂಟ್ಗೆ ಪೇಮೆಂಟ್ ಮಾಡಿದರೆ ವೇಸ್ಟ್ ಆಗುತ್ತೆ ಅದು. ಸೊ ಹಾಗಾಗಿ ನಾನು ಒಂದು ಕ್ಯಾಂಡಿಡೇಟ್ ಯಾರು ಅಪ್ಲೈ ಮಾಡಿದ್ರು ಅವ್ರ ಹತ್ರ ಅವ್ರ ID ಮತ್ತು ಪಾಸ್ವರ್ಡ್ನ ತಗೊಂಡು, ಸೊ ಅಂದರೆ ಯೂಸರ್ ID ಮತ್ತು ಡೇಟ್ ಆಫ್ ಬರ್ತನ್ನು ತಗೊಂಡು ನಾನು ಪೇಮೆಂಟ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನೀವು ನಿಮ್ಮ ಅಪ್ಲಿಕೇಶನ್ IDಯನ್ನು ಎಂಟರ್ ಮಾಡಬೇಕಾಗಿರುತ್ತೆ. KS ಇಂದ ಸ್ಟಾರ್ಟ್ ಆಗುತ್ತೆ. ಒಂದು ಸತಿ ಪೇಮೆಂಟ್ ಆದರೆ ರಿಟರ್ನ್ ಇರೋಂಗಿಲ್ಲ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗಿರುತ್ತೆ. ಆನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕಾಗಿರುತ್ತೆ. ನೀವು ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಇನ್ಕರೆಕ್ಟ್ ಅಪ್ಲಿಕೇಶನ್ ID. So ಅಪ್ಲಿಕೇಶನಲ್ಲಿ ಏನಾದರೂ ನಾವು ಇಲ್ಲಿ ನೋಡ್ಬೋದು ನೀವು, ಜಸ್ಟ್ ಒಂದು ಎಸ್ ಸ್ಮಾಲ್ ಇದೆ, ಅದು ಬಿಟ್ಟರೆ ಬೇರೆ ಏನಿರಲಿಲ್ಲ. ಸೊ ತಗೊಳ್ಳಿಲ್ಲ. ಸೊ ಇಲ್ಲಿ ಎಂಟರ್ ಮಾಡಿದ ತಕ್ಷಣ ನಿಮಗೆ ICICI bank ಒಂದು ಬೇರೆ ವೆಬ್ಸೈಟ್ಗೆ ಇದು ನಿಮಗೆ ರೀಡೈರೆಕ್ಟ್ ಮಾಡ್ತಾರೆ. ಈ ಸತಿ ಚೆನ್ನಾಗಾಗಿದೆ. ಹೋದ ಸತಿ ಏನಿತ್ತು ಅಂದರೆ ನೀವು ಪೋಸ್ಟ್ ಆಫೀಸಿಗೆ ಹೋಗಬೇಕಾಗಿರುತ್ತೆ. ಆನಂತರ ಇಲ್ಲಿ ನೀವು ಬ್ಯಾಂಕ್ ರಿಟೇಲು ಅಥವಾ ಅದರ್ ಬ್ಯಾಂಕ್ ಹೋಗ್ಬೋದು. ನಾನು UPI ತಗೋತಿದ್ದೀನಿ. ಸೊ ಇಲ್ಲಿ ಪೇಯರ್ ನೇಮು ಹಾಕ್ಬೋದು ನೀವು. ಸೊ ಇಲ್ಲಿ ನಾನು ಕ್ಯಾಂಡಿಡೇಟ್ ಡೀಟೇಲ್ಸ್ನ ಹೈಡ್ ಮಾಡ್ತಿದ್ದೀನಿ, ಯಾಕಂದರೆ ಅವ್ರ ಫೋನ್ ನಂಬರ್ ಮತ್ತು ಅವರ ಮೇಲ್ ಇರುತ್ತಂತ ಹೇಳಿ. ಆನಂತರ ಇಲ್ಲಿ QR ಕೋಡನ್ನು ನಾನು ಆಪ್ಷನ್ ತಗೊಂಡೆ. ಇಲ್ಲಿ ನಿಮಗೆ ಒಂದು QR code ಬರುತ್ತೆ. ಸೊ ಅದಕ್ಕೆ ನೀವು 1000 ರುಪೀಸ್ನ ಪೇ ಮಾಡಬೇಕಾಗಿರುತ್ತೆ. ಸೊ ಆನಂತರ ನಾನು ಮೊಬೈಲಲ್ಲಿ ಸ್ಕ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ 5 ನಿಮಿಷಗಳ ಕಾಲಾವಕಾಶ ಇರುತ್ತೆ ಪೇಮೆಂಟ್ ಮಾಡೋಕ್ಕೆ. ಸೊ ನನ್ನ ಫೋನಲ್ಲಿ ಇವಾಗ ಪೇಮೆಂಟ್ ಆಗಿದೆ, ಬಟ್ ಇಲ್ಲಿ ಇನ್ನೂ ಕನ್ಫರ್ಮೇಷನ್ ತಗೋತಿದ್ದಾರೆ, ಸ್ವಲ್ಪ ಸಮಯ ಹಿಡಿಯುತ್ತೆ. ಇಲ್ಲಿ ನೋಡಿ, ಪೇಮೆಂಟ್ ಆದ ತಕ್ಷಣ ಈ ರೀತಿ ಬರುತ್ತೆ. ನಿಮ್ಮದು ನೋಟಿಫಿಕೇಷನ್ ನಂಬರ್ ಬರುತ್ತೆ, ಪೋಸ್ಟ್ ನೇಮ್ ಬರುತ್ತೆ, ಅಪ್ಲಿಕೇಶನ್ ID ಬರುತ್ತೆ, ಕ್ಯಾಂಡಿಡೇಟ್ ನೇಮ್ ಬರುತ್ತೆ, ಟ್ರಾನ್ಸಾಕ್ಷನ್ ID ಬರುತ್ತೆ, ಟ್ರಾನ್ಸಾಕ್ಷನ್ ಡೇಟ್ ಬರುತ್ತೆ, ಮೋಡ್ ಆಫ್ ಪೇಮೆಂಟ್ ಬರುತ್ತೆ, ಅಮೌಂಟ್ ಪೇಡ್ ಬರುತ್ತೆ. ಸೊ ಇದು ಒಂದು ನೀವು ಒಂದು ಪ್ರಿಂಟ್ ತಗೊಂಡಿಟ್ಬೇಕಾಗಿರುತ್ತೆ, ಯಾಕಂದರೆ ಈ ಸತಿ ಏನು ವೆರಿಫಿಕೇಷನ್ಗೆ ಇದು ಕೇಳಿರಲಿಲ್ಲ, ಬಟ್ ಸೊ ಸೇಫ್ ಸೈಡಿಗೆ ಒಂದು ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ಬೆಟರು. ಸೊ ಆನಂತರ ಹೋಮ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಹೋಮ್ ಮೇಲೆ ಕ್ಲಿಕ್ ಆದಮೇಲೆ ನಿಮ್ಮ ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮದು ಆಲ್ರೆಡಿ ಪೇಮೆಂಟ್ ಆಗಿರೋದ್ರಿಂದ ಸೊ ನೀವು ಡೈರೆಕ್ಟ್ ನಿಮ್ಮ ಅಪ್ಲಿಕೇಶನ್ ID ಹಾಕಿಬಿಟ್ಟು ಡೇಟ್ ಆಫ್ ಬರ್ತ್ ಹಾಕಿದರೆ ನಿಮ್ಮ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗಿಬಿಡುತ್ತೆ. ಸೊ ಇದು ಸಿಂಪಲ್. ಸೊ ನಾನು ಅದಕ್ಕೆ ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಮನೆಯಲ್ಲೇ ಅಪ್ಲಿಕೇಶನ್ ಹಾಕೋದು ಉತ್ತಮ ಅಂಥೇಳಿ. ಯಾಕಂದರೆ ಸುಮ್ಮನೆ 100 ರೂಪಾಯಿ ಅಲ್ಲಿ ಕೊಡೋದಕ್ಕಿಂತ ಅದೇ ಸ್ಟೂಡೆಂಟ್ಸ್ಗೆ 100 ರೂಪಾಯಿ ತುಂಬ ಹೆಲ್ಪ್ ಆಗಿರುತ್ತೆ. ಸೊ ಇಷ್ಟೇ. ಇಲ್ಲಿ ನೀವು ನಿಮ್ಮ ಡೀಟೇಲ್ಸನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಸಬ್ಮಿಟ್ ಮಾಡಿದರೆ ಇಲ್ಲಿ "Your data is valid" ಅಂತ ಬಂತು. ಸೊ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮ್ಮದು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗಿರುತ್ತೆ. ಸೊ ಇಲ್ಲಿ ಅಪ್ಲಿಕೇಶನ್ನ ನಾನು ಬ್ಲರ್ ಮಾಡಿ ತೋರಿಸ್ತಿದ್ದೀನಿ, ಯಾಕಂದರೆ ಕ್ಯಾಂಡಿಡೇಟ್ ಪ್ರೈವಸಿಗೋಸ್ಕರ. ಸೊ ಇಷ್ಟೇ ನಿಮ್ಮದು ನೀವು ಹಾಕಬೇಕಾಗಿರೋ ಡೀಟೇಲ್ಸು. ಸೊ ಇದನ್ನು ಎಲ್ಲರೂ ಮನೆಯಲ್ಲೇ ಹಾಕಿ, ಆಲ್ಮೋಸ್ಟ್ ತುಂಬ ಈಸಿ ಇದೆ. ಸೊ ಇದ್ರ ಬಗ್ಗೆ ಮತ್ತೆ ಏನಾದರೂ ಡೀಟೇಲ್ಸ್ ಇದ್ದರೆ ನಾನು ಮತ್ತೆ ನಿಮಗೆ ತಿಳಿಸಿಕೊಡ್ತೀನಿ.